ಇದೇನಿದು ಮೋನಿಕಾ, ಗನ್ ಹಿಡಿಯೋ ಕೈಯಲ್ಲಿ ಆರತಿ ಹಿಡಿದಿದೆಯಾ, ಲಾಠಿ ಹಿಡಿಯೋ ಕೈಯಲ್ಲಿ ಊದುಬತ್ತಿ ಹಚ್ಚಿದ್ಯಾ? ಸಾಕ್ಷಾತ್ ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಕಂಡಂಗೆ ಕಾಣ್ತಾ ಇದೆಯಲ್ಲ. ಏನಿದು ನಮ್ಮ ಮನೆಯಲ್ಲಿ ಇಂದು ವಿಶೇಷತೆ?
ಯಾಕೆ ಒಂದೆಂತೂ ಯಾರಿಗೂ ಒಂದು ಶುಭ ಸಮಾರಂಭ ಅನ್ನೋದು ಬರೋದಿಲ್ಲ ಅಂತ ತಿಳ್ಕೊಂಡಿದ್ದೀರಾ? ನಿಮಗಿಂತ ಇದ್ರ ಯೋಚನೆ ಇಲ್ಲ ಬಿಡಿ. ಇದ್ರ ಬಗ್ಗೆ ಮತ್ತೆ ಯಾಕೆ ಹೇಳ್ತೀರಾ? ನೋಡಿ, ನಾನು ನಿಮ್ಮ ಜೊತೆ ಮಾತಾಡಲ್ಲ, ನನಗೆ ನಿಮ್ಮ ಜೊತೆ ಮಾತಾಡೋಕೆ ಇಷ್ಟ ಇಲ್ಲ. ಅಲ್ಲಿ
ಕೋಪ ಬಂದಾಗ ನನ್ನ ಬಂಗಾರಿಯ ಮುಖ ರವಿ ರಶ್ಮಿ ಕಂಡಂಗೆ ಕಾಣ್ತಾ ಇದೆ ನೋಡು.
ಛೀ, ಹೋಗ್ರಿ. ನೀವು ನನ್ನನ್ನು ಮುಟ್ಟಿದ್ರು ನನಗೆ ಇದೆಲ್ಲ ಇಷ್ಟ ಆಗೋದಿಲ್ಲ. ನಿಮ್ಮನ್ನು ಕಂಡ್ರೆ ನನಗೆ ಕೋಪ ಬಂದಿದೆ. ನಾನು ನಿಮ್ಮ ಜೊತೆ ಮಾತಾಡಲ್ಲ, ನೀವು ನನ್ನ ಜೊತೆ ಮಾತಾಡಬೇಡಿ.
ಕೋಪವೇಕೆ ಚಿನ್ನ, ಕರುಣೆ ತೋರಿಸು. ನನ್ನ ಮರೆಯಲಾಗದ ದಿನ ಅದುವೇ ನಮ್ಮಿಬ್ಬರ ಮದುವೆ ದಿನ ಎಂದು.
ಆಹಾಹಾಹಾಹಾ, ನಮ್ಮಿಬ್ರು ಮದ್ವೆ ದಿನ ಅಂತ ಗೊತ್ತಿದ್ರು ಇವತ್ತು ನಮ್ಮ ವೆಡ್ಡಿಂಗ್ ಆನಿವರ್ಸರಿ ಆದ್ರೂ ಕೂಡ ಗೊತ್ತಿಲ್ಲ ಅನ್ನೋ ಥರ ನಾಟಕ ಮಾಡ್ತಾ ಇದ್ದೀರಲ್ಲ, ನೀವು ಮಾಡ್ತಿರೋದು ಇದು ಸರಿನಾ?
ಹಾಗೆ ತಮಾಷೆಗೆ ಅಂದೆ. ಎಲ್ಲಿ ಕಣ್ಮುಚ್ಚು ನೋಡೋಣ.
ಯಾಕ್ರಿ, ಯಾಕೆ ಕಣ್ಣು ಮುಚ್ಚಬೇಕು? ರೀ, ಏನ್ರಿ ಇದು? ಚಿನ್ನದುಂಗ್ರ, ನನ್ನ ಮುಡಿಗೆ ಈ ಮಲ್ಲಿಗೆ ಹೂವು. ಅಲ್ಲ ರೀ, ಮಲ್ಲಿಗೆ ಹೂವೇನೋ ಓಕೆ, ಆದ್ರೆ ಈ ಕೈ ಬೆರಳಿಗೆ ಉಂಗ್ರ ಯಾಕ್ರಿ ತರೋಕೋದ್ರಿ? ಅಲ್ಲ ರೀ, ನಿಮ್ ಪ್ರೀತಿ ವಾತ್ಸಲ್ಯ ಮಮತೆ ಮುಂದೆ ಈ ಚಿನ್ನದ ಉಂಗ್ರ ನನ್ಗೆ ಅವಶ್ಯಕತೆ ಇಲ್ಲ. ನನ್ನ ಜೀವನದಲ್ಲಿ ನನ್ನ ಜೊತೆ ಯಾವಾಗಲೂ ನೀವು ಇರಬೇಕು, ನಗ್ನಗ್ತಾ ಸಂತೋಷವಾಗಿರ್ಬೇಕು. ಪ್ರತಿ ನಿಮಿಷದಲ್ಲೂ ನೀವು ನನ್ನ ಜೊತೆಯಾಗಿದ್ರೆ ಇದಕ್ಕಿಂತ ಸಂತೋಷ ಬೇರೆ ಇನ್ನೇನು ಇಲ್ಲ ರೀ, ಬೇರೆ ಇನ್ನೇನಿಲ್ಲ. ತಗೊಳ್ಳಿ, ಈ ಪ್ರಸಾದವನ್ನು ಸ್ವೀಕರಿಸಿ ನನಗೆ ನಿಮ್ಮ ಮನಸ್ಸಿಂದ ಆಶೀರ್ವಾದ ಮಾಡಿ.
ನನ್ನ ಎದೆ ಅಂಗಳದ ಅರಸಿಯೇ ನೀನಿರುವಾಗ ಆ ಸುಖ ನಿದ್ರೆಗೇಕೆ ಕೊರತೆ? ನಿನ್ನ ಮುಡಿಯಲ್ಲಿ ಮುಡಿದ ಮಲ್ಲಿಗೆ ಮಂದ ಹಾಸ ಬೀರಲಿದೆ. ಮುಡಿಗೆ ಮುಡಿದ ಮಲ್ಲಿಗೆ ನನ್ನ ಮಡದಿಯ ಮುದ್ದಾದ ಧ್ವನಿಯಿಂದ ಸುಮಧುರ ಸಂಗೀತ ಹಾಡಿ ಮನತಣಿಸುಬಾರೇ ನನ್ನ ಮುದ್ದಿನ ಗೆಳೆಯ.
ಅದಕ್ಕೇನಂತರಿ, ಪತಿ ಆದವ್ರಿಗೆ ಸತಿ ಆದವಳು ಅವರ ಮನಸ್ಸನ್ನ ಗೆಲ್ಲೇಬೇಕು. ಅವರ ಸಂತೋಷನ ಬಯಸುವವಳೇ ಸತಿಯಾದವಳ ಧರ್ಮ. ಹೀಗಿರ್ಬೇಕಾದ್ರೆ ನಿಮ್ಮ ಸಂತೋಷವನ್ನ ಬಯಸೋದು ನನ್ನ ಕರ್ತವ್ಯ ತಾನೆ. ನಿಮ್ಮ ಇಚ್ಛೆಯಂತೆ ಆಗಲಿ, ಬನ್ನಿ.
ಚಂದನ ಚಂದನದಿಂದ ಕೊರೆದ ಬೊಂಬೆಯ ಅಂದ ಚಂದ, ಘಮ ಘಮ ಬೊಂಬೆ ಹಿಡಿದರೆ ಸರಿಗಮ ಬೊಂಬೆ ನುಡಿದರೆ.
ಚಂದನ ಚಂದನದಿಂದ ಕೊರೆದ ಬೊಂಬೆಯ ಅಂದ ಚಂದ, ಘಮ ಘಮ ಬೊಂಬೆ ಹಿಡಿದರೆ ಸರಿಗಮ ಬೊಂಬೆ ನುಡಿದರೆ.
ತುಂಬಿರುವ ತುಂಗೆ ನೀನು, ಸೌಂದರ್ಯ ವರದ ಜೇನು, ಬಳುಕಿದರೆ ನೀ ಮುಳುಗುವೆನು ನಾ.
ರಸವಂತ ಚಿತ್ರಕಾರ, ನನ್ನ ಪ್ರೇಮ ಸೂತ್ರಧಾರ, ತೇಲಿದರೆ ನೀ ಮೂಡುವೆನು ನಾ.
ಮಾತಾಡಬಲ್ಲದಿ ಬೇಲೂರ ಬಾಲಿಕೆ,
ಸಿಹಿಯಾದ ಕಾಣಿಕೆ ಕೊಡಬಲ್ಲ ಮದನಿಗೆ.
ಚಂದನ ಚಂದನದಿಂದ ಕೊರೆದ ಬೊಂಬೆಯ ಅಂದ ಚಂದ, ಘಮ ಘಮ ಬೊಂಬೆ ಹಿಡಿದರೆ ಸರಿಗಮ ಬೊಂಬೆ ನುಡಿದರೆ.
ಕಲ್ಪನೆಯ ಕನ್ಯೆ ನಾನು, ಕಂಗೊಳಿಸೋ ಕವಿಯು ನೀನು, ಬಯಸಿದರೆ ನೀ ಬಳಸುವೆನು ನಾ.
ಕರ್ಪೂರ ಅಲ್ಲ ನೀನು, ಕರಗೋಕೆ ಬಲ್ಲೆ ಏನು, ಕರಗಿದರೆ ನೀ ಉರಿಸುವೆನು ನಾ.
ಅಸಾಮಾನ್ಯ ಶೂರನೇ, ಸುಕುಮಾರಿ ಚೋರನೇ,
ಅಪರೂಪ ಭಂಗಿಯೇ, ರತಿದೇವಿ ತಂಗಿಯೇ.
ಚಂದನ ಚಂದನದಿಂದ ಕೊರೆದ ಬೊಂಬೆಯ ಅಂದ ಚಂದ, ಘಮ ಘಮ ಬೊಂಬೆ ಹಿಡಿದರೆ, ಸರಿಗಮ ಬೊಂಬೆ ನುಡಿದರೆ.
ಚಂದನ ಚಂದನದಿಂದ ಕೊರೆದ ಬೊಂಬೆಯ ಅಂದ ಚಂದ, ಘಮ ಘಮ ಬೊಂಬೆ ಹಿಡಿದರೆ, ಸರಿಗಮ ಬೊಂಬೆ ನುಡಿದರೆ.
ಸರಿ ರೀ, ನೋಡಿ, ನೀವು ಆದಷ್ಟು ಬೇಗ ಹೋಗಿ ಫ್ರೆಶ್ ಅಪ್ ಹಾಕ್ಕೊಂಡು ಬನ್ನಿ. ನಾನು ಆದಷ್ಟು ಬೇಗ ರೆಡಿಯಾಗಿ ಇಬ್ಬರ ಜೊತೆಯಲ್ಲೇ ಹೋಗೋಣ ಅಂತೆ, ಸರಿನಾ?
ಮೋನಿಕಾ, ನೀನು ಹಿಂದೂ ಧರ್ಮದ ಸನಾತನ ಧರ್ಮದಲ್ಲಿ ಹುಟ್ಟಿ ಆಧ್ಯಾತ್ಮ ಆಚಾರ ವಿಚಾರ ಅದನ್ನು ಯಾವುದನ್ನು ಮರೆತಿಲ್ವಲ್ಲ. Very nice, fantastic.
ನೋಡಿ, ನೀವು ಅದ್ರ ಬಗ್ಗೆ ಏನೂ ತಲೆ ಕೆಡಿಸ್ಕೊಬಿಡಿ. ಆದಷ್ಟು ಬೇಗ ಹೋಗಿ ಈ ಎನ್ಕೌಂಟ್ರ್ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೇಬೇಕು. ಸರಿ ರೀ, ನೀವಿನ್ನು ಹೊರಡಿ, ನಾನು ಆದಷ್ಟು ಬೇಗ ರೆಡಿ ಆಗಿಬಿಡ್ತೀನಿ, ಯೂನಿಫಾರ್ಮ್ ಹಾಕೊಂಡು, ಸರಿನಾ?
ಹೋಗಲೇಬೇಕಾ? ಹೋಗಲೇಬೇಕಾ?
ಇನ್ನೇನ್ರಿ ಹೋಗಲೇಬೇಕು ಅಂತ ಕೇಳ್ತೀರಲ್ಲ, ಇಂಥ ಸಮಯದಲ್ಲೂ ಈ ಹುಡುಗಾಟಿಕೆ ಬೇಕಾ? ನೋಡಿ, ನಾನು ಕಮಿಷನರ್ ಮೋನಿಕಾ ಆದರೆ ಅದ್ರ ಗತ್ತು ಏನೆಂಬುದು ಗೊತ್ತಿದೆಯಲ್ಲ, ಅದಕ್ಕೆ ಈ ಮನೆಯಲ್ಲಿ ಇರಬೇಕಾದ್ರೆ ನೀವು ಪರ್ಮಿಷನ್ ಕೊಡಬಾರ್ದು. ಸರಿ ಸರಿ, ಮೊದಲು ನಡೀರಿ, ನನ್ನ ಮಾತು ಕೇಳಿ, ಹಂಗೆ ನಡೀರಿ ಹೋಗೋಣ. ಹಾಗೆ ಆ PCಗಳನ್ನು ಕರ್ಕೊಂಡು ನೀವು ಆನ್ the ಸ್ಪಾಟಿಗೆ ಹೋಗ್ಬಿಡಿ, ಸರಿನಾ?
ಮೇಡಮ್, ಯಾಕೋ ನನಗೊಬ್ಬನಿಗೆ ಹೋಗಲು ಸಂಕೋಚವೆನಿಸ್ತಾ ಇದೆ. ನನ್ನ ಜೊತೆ ನೀವು ಬೇಗ ರೆಡಿಯಾಗಿ ಬಂದುಬಿಡಿ, ಇಬ್ಬರ ಜೊತೆಲೇ ಹೋಗೋಣ.
ಅಯ್ಯೋ, ಯಾಕ್ರಿ ಇಂತಹ ಮಾತು? ನೋಡಿ, ನನಗೇನೂ ಆಗೋದಿಲ್ಲ, ನಾನು ಒಬ್ಬಳೇ ಹೋಗಿ ಎದುರಿಸ್ತೇನೆ. ಅಂದಾಗೆ ನೀವು ಆ ಸ್ಪಾಟಿಗೆಲ್ಲ ಪಿಸಿಗಳನ್ನ ಕರ್ಕೊಂಡಾರಿ, ನಾನು ಆದಷ್ಟು ಬೇಗ ಅಲ್ಲಿಗೆ ಬಂದ್ಬಿಡ್ತೇನೆ, ಓಕೆನಾ?
Okay madam.